ನೋಡಿ ರಾಜು ಅವರೇ, ನಿಮಗೆ ನಾನು ಯಾರು ಅಂತ ಗೊತ್ತಾಗ್ತಾ ಇದೆಯಾ?
ಇಲ್ಲ, ಗೊತ್ತಾಗ್ತಾ ಇಲ್ಲ.
ನೆನ್ಪು ಮಾಡ್ಕೊಳ್ಳಿ. ನೋಡಿ, ನಾನು ಎಷ್ಟೆಷ್ಟು ಕೆಟ್ಟ ಕೆಟ್ಟ ಕೆಲಸ ಮಾಡಿದ್ದೀನಿ ಅಂತ ನಿಮಗೆಲ್ಲ ಗೊತ್ತು. ಪ್ಲೀಸ್ ನನ್ನ ಯಾರು ಅಂತ ಗುರ್ತಾ ಹಿಡೀರಿ.
ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ರೀ.
ನೆನ್ಪು ಮಾಡ್ಕೊಳ್ರಿ. ನಿಮ್ಗೊಂದು ತೋರಿಸ್ತೀನಿ ರೀ.
ನಾನು ಈ ರೂಮಿಗೆ ಇಲ್ಲಿ ಬಂದಾಗಿಂದ ನನ್ನ ಕಳಿಸೇ ಇಲ್ಲ. ನನ್ನನ್ನು ಬೇರೆ ರೂಮಲ್ಲಿ ಮಲಗಿಸ್ತಾಯಿದ್ರು. ಈ ರೂಮಲ್ಲಿ ನಂದು ಇದೇ ಬಟ್ಟೆ, ನಂದು ನಿಮ್ಮದು ಫೋಟೋ ಇದೆ. ನೀವು ನೋಡಿದ್ರೆ ಬೇರೆ ಬಟ್ಟೆ ಹಾಕ್ಕೊಂಡಿದ್ದೀರಾ. ಅಲ್ಲ, ನಮ್ಮದು ನಿಮ್ಮದು ಯಾಕೆ ಫೋಟೋ ಇದೆ? ನಮ್ಮದು ನಿಮ್ಮದು ಮದುವೆ ಆಗಿತ್ತಾ?
ಒಂದು ನಿಮಿಷ ಇರಿ, ನಾನು ಆ ಬಟ್ಟೆ ಹಾಕೊಂಡು ಬರ್ತೀನಿ, ನಿಮ್ಗೆ ತೋರಿಸ್ತೇನೆ.
ಸೇಮ್ ಅವ್ರ ಗತೆನೇ ನನ್ನ ಗತೆನೇ. ನಿಜವಾಗ್ಲೂ ನಾ ಈ ಮನೆಯವನ ಅಥವಾ ಇವರು ನನಗೆ ನಂಬಿಸ್ಬೇಕು ಅಂತ ಇಲ್ಲಿ ಫೋಟೋ ತಂದು ಇಟ್ಟಿದ್ದಾರಾ? ಏನಿದು? ಇಲ್ಲಿಲ್ಲ, ಅಷ್ಟು ಕ್ಲೋಸಾಗಿ ಸ್ಮೈಲ್ ಮಾಡ್ಕೊತ ನಿಂತಿದ್ದೀನಿ ಅಂದರೆ ಅದು ನಾನೇ. ಇವ್ರು ಹೇಳೋದೆಲ್ಲ ನಿಜ ಅನ್ಸತೈತಿ. ನಿಜವಾಗ್ಲೂ ನಾನೇನಾದರೂ ಈ ಮನೆ ಮಗನಾ?
ರಾಜು ಅವರೇ,
ಹಾಂ, ಸೇಮ್ ಆ ಫೋಟೋದಲ್ಲಿ ಇರೋ ಥರನೇ ಇದ್ದೀರಲ್ರಿ. ನಿಜವಾಗ್ಲೂ ಅದು ನೀವೇನಾ?
ನೀವೇನಾ ಅಂತ ಕೇಳ್ತೀರಲ್ರಿ, ನಿಜವಾಗ್ಲೂ ನಾನೇ ನಿಮ್ಮ ಹೆಂಡತಿ ಸೀತಾ ರೀ. ನಾನು ಬದಲಾಗಿದ್ದೀನಿ ರೀ. ನನ್ನ ತಪ್ಪಿನಾರು ನನಗಾಗಿದೆ. ಇನ್ನು ಮುಂದೆ ಯಾರಿಗೂ ಯಾವ ರೀತಿ ತೊಂದರೆನೂ ಕೊಡಲ್ಲ ರೀ. ನನ್ನನ್ನು ಕ್ಷಮಿಸ್ತೀರಾ? ನನ್ನನ್ನು ಒಪ್ಕೊಂಡು ನಿಮ್ಮ ಜೊತೆ ಇಟ್ಕೋತೀರೇನ್ರಿ?
ಏನು ಹೇಳ್ತಾ ಇದ್ದೀರಾ ನೀವು? ಹಾಂ, ಈಗ ನೋಡಿದ್ರಿ ಬಟ್ಟೆ ಹಾಕ್ಕೊಂಬರ್ತೀನಿ ಅಂದ್ರಿ, ಬಟ್ಟೆ ಹಾಕ್ಕೊಂಡು ಬಂದ್ರಿ. ಈಗ ನೋಡಿದ್ರೆ ಏನೇನೋ ಕೇಳ್ತಾ ಇದ್ದೀರಾ. ಅಲ್ಲ, ನೀವು ಏನು ಕೇಳ್ತಾ ಇದ್ದೀರಿ ಅಂತ ನಂಗೆ ಒಂಚೂರು ಗೊತ್ತಾಗ್ತಾಯಿಲ್ಲ. ನೋಡಿ, ನನಗೆ ಯಾವುದೂ ನೆನಪಿಲ್ಲ ರೀ. ಬಲವಂತವಾಗಿ ಪ್ರೀತಿ ಪಡ್ಕೊಳ್ಳೋದು ಸರಿಯಲ್ಲ. ನೋಡೋಕ್ಕೇನೆ ತುಂಬ ಸುಂದರವಾಗಿ ಇದ್ದೀರಾ, ಆದರೆ ಯಾಕೆ ನನ್ನ ಹಿಂದೆ ಬಿದ್ದಿದ್ದೀರಾ? ನನಗೆ ಹಿಂದೆ ಮುಂದೆ ಏನೂ ನೆನಪಿಲ್ಲ. ನಾನು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ನೀವು ಹೀಗೆ ಬಂದು ನನ್ನ ಕಾಡ್ತಾ ಇದ್ದರೆ.
ರೀ, ನಾನು ನೀವು ಫಸ್ಟ್ ಅಲ್ಲ, ಹಾಂ, ಅಲ್ಲಿ ಒಂದು ದುರಂತ ನಡೆದ ಘಟನೆ ಇದೆ. ಆ ದುರಂತದಲ್ಲಿ ನನ್ನನ್ನು ನೀವು ಜೈಲಿಗೆ ಹಾಕಿದ್ರಿ. ಅಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ಬರ್ತೀರಾ?
ಏನದು? ಏನು ದುರಂತ?
ಒಂದು ದುರಂತದ ಘಟನೆ ಇದೆ ರೀ, ಬನ್ನಿ.
ನಡಿ, ಹೋಗೇ ಬಿಡೋಣ.
ಬನ್ನಿ, ನಡೀರಿ.
ಸೀತಾ, ಎಲ್ಲಿಗಮ್ಮ ಕರ್ಕೊಂಡು ಹೋಗ್ತಾ ಇದೀಯಾ?
ಅದು ಸರ್, ನಾನು ಇವ್ರಿಗೆ ಜೊತೆ ಸುತ್ತಾಡಿದ್ದು, ಆಮೇಲೆ ನಾನು ಅಲ್ಲಿ ಅಕ್ಕನ ಮೇಲೆ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟದ್ದು, ಆ ಜಾಗಕ್ಕೆಲ್ಲ ಕರ್ಕೊಂಡು ಹೋದ್ರೆ ಅಲ್ಲಿ ಇವ್ರಿಗೆ ಶಾಕ್ ಆಗಿ ಏನಾದರೂ ಹಿಂದಿನ ನೆನಪು ಬರ್ಬೋದಾ ಅಂತ ನಾನು ನೋಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಈ ರೀತಿ ಬಟ್ಟೆ ಹಾಕೋಬೇಕಾಯ್ತು. ಅಲ್ಲಿ ಫೋಟೋದಲ್ಲಿ ನಂದು ಅವ್ರದ್ದು ಬಟ್ಟೆ ಇದೆಯಲ್ಲ, ಆ ರೀತಿ ಬಟ್ಟೆ ಹಾಕೊಂಡೆ. ಅವರು ಸ್ವಲ್ಪ ನೆನಪಿನ ಶಕ್ತಿ ಬಂದಂಗೆ ಅನಿಸ್ತಾ ಇದೆ. ಅದಕ್ಕಾಗಿ ಆ ಸ್ಪಾಟ್ಗೆಲ್ಲ ನಾನು ಕರ್ಕೊಂಡು ಹೋದರೆ ಇವ್ರಿಗೆ ಏನಾದರೂ ನೆನಪು ಬರ್ಬೋದು ಅಂತ ಸರ್.
ಓ ಹೌದಾ, ಸರಿ ಆಯಿತು, ಹೋಗಿ ಬಾ.
ನಿಂದ್ರೆ ಅಲ್ರಿ, ಇವಳು ಎಂಥವಳು, ಎಷ್ಟು ನೀಚ ಬುದ್ಧಿ ಇರೋಳು, ಕೊಲೆಗಡಕ್ಲಿ ಅಂತ ಗೊತ್ತೈತಿ. ಅಂಥವಳ ಜೋಡಿ ನನ್ನ ಮಗನ ಕಳಿಸ್ತಾ ಇದ್ದೀರಾ. ನನ್ನ ಮಗಳಿಗೆ ಹಿಂದು ಮುಂದೆ ಏನು ನೆನಪಿಲ್ಲ. ಹಾಂ, ಈಗ ನೋಡಿದ್ರೆ ಡೈವರ್ಸ್ಗೆ ಅಪ್ಲೈ ಆಗಿ ಅವರಿಬ್ರು ಒಪ್ಪಿಗೆನೂ ಕೊಟ್ಟಂಗೆ ಆಗೈತಿ, ಮುಗಿದೋಯ್ತು. ಇನ್ನು ಅವ್ನಿಗೇನಾದ್ರು ನೆನಪಿನ ಶಕ್ತಿ ಬಂದರೆ ನಾನು ಬೇರೆ ಮದುವೆನೂ ಮಾಡಿಬಿಡ್ತೀನಿ. ಅಂಥದ್ರಲ್ಲಿ ನನ್ನ ಮಗನ ಜೊತೆ ಅಡ್ಡಾಡಿ ಇವಳು ಏನಾದರೂ ಮಾಡಿಕೊಂಡು ಬಸರಾಗಿ ಇಲ್ಲಿ ಬಂದು ಕುಂತ್ರೆ ಏನ್ರಿ ಮಾಡೋದು?
ನೋಡಿ ಮೇಡಮ್, ನಾನು ನಿಮ್ಗೆ ಹೇಳಿದ್ದೀನಲ್ಲ, ಅಷ್ಟೊಂದು ಸೀನ್ ನಡೆಯಲ್ಲ. ನಾನು ಅವ್ರ ಜೊತೆ ಕಟ್ಕೊಂಡು ಹೆಂಡ್ತಿನೇ ಇರ್ಬೋದು, ಆದರೆ ನಾನು ಅವ್ರ ಜೊತೆ ಕೈ ಮುಟ್ಟಿ ಕರ್ಕೊಂಡು ಹೋಗ್ತಾ ಇರ್ಬೋದು, ಆದರೆ ಅವ್ರ ಜೊತೆ ದೇಹ ಸಂಪರ್ಕನ ಇಟ್ಕೊಂಡಿಲ್ಲ. ನೀವು ಆ ರೀತಿ ಎಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ನಾನು ಆ ರೀತಿ ಹೆಣ್ಣು ಅಲ್ಲ. ಅಷ್ಟೊಂದು ನನಗೆ ಆಗಬೇಕು ಅಂತ ಪ್ರೆಗ್ನೆಂಟ್ ಇದ್ದಿದ್ರೆ ನಾನೇ ಹೋಗಿ ಫ್ರೂಟ್ ಸಲಾಡ್ ಹೋಗ ಬೇಕಂತಲೇ ಪಪ್ಪಾಯ ಹಾಕೊಂಡು ತಿಂದು ಹೊಟ್ಟೆಯಲ್ಲಿರೋ ಮಗುನ ಹೋಗಿಸ್ಕೋತಿರ್ಲಿಲ್ಲ. ನಂದ ಏನೋ ಬೇರೆನೇ ಇದೆ. ನಾನಿಲ್ಲಿ ಇರೋಕ್ಕೆ ಇಷ್ಟನೂ ಪಡಲ್ಲ. ರಾಜು ಅವ್ರು ಒಪ್ಕೊಂಡ್ರೆ, ಅವ್ರು ಏನಾದರೂ ಬದಲಾದರೆ ನನ್ನ ಒಪ್ಕೊಂಡ್ರೆ ಇರ್ಬೋದೇನೋ, ಇಲ್ದಿರಿ ಇಲ್ಲ. ನಾನು ಊರಿಗೆ ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೀವು ಪದೇ ಪದೇ ಅದನ್ನೇ ನೆನಪಿಸ್ತಾ ಇರಬೇಡಿ. ಇಂಥದ್ದು ಹೇಳಿನೇ ಅಲ್ಲೇ ನನ್ನ ಮಗನ್ನ ಮರಳು ಮಾಡಿ ಮದುವೆ ಆಗಿದ್ದು. ಈಗ ನೋಡಿದ್ರೆ ಹಾಂ ಮರಳು ಮಾಡಿ ಮದುವೆ ಆಗೋಕ್ಕೆ ನಾವು ಲವ್ ಮಾಡಿ ಮದುವೆ ಆಗಿಲ್ಲ ಮೇಡಮ್. ನೀವೇ ಬಂದು ಹೆಣ್ಣು ಕೇಳಿ, ಹಾಂ ನಮ್ಮ ಮನೆಗಲ್ಲಿ ಏನೋ ಸೈಟ್ ನೋಡಕ್ಕಂತ ಬಂದವ್ರು ನೀವು ಬಂದು ನನ್ನ ನೋಡಿ ಹೆಣ್ಣು ಕೇಳಿ ಮದುವೆ ಮಾಡ್ಕೊಂಡಿದ್ದು. ನಾನು ಓಡ್ ಬಂದಿಲ್ಲ ನಿಮ್ಮ ಮನೆಗೆ. ನೀವಾಗೆ ಬಂದು ನಿಮ್ಮ ಮಗನಿಗೆ ವರ ಕೇಳಿ ಮದುವೆ ಆಗಿದ್ದು. ಅದರಲ್ಲಿ ಏನು ನಾನಾಗೆ ಬಂದು ಮದುವೆ ಆಗ್ತೀನಂತ ಬಂದಿದ್ದ ಮೇಲೆ ಬಿದ್ದು? ಇಲ್ವಲ್ಲ. ಏನಾದರೂ ಹೇಳಿದ್ರೆ ಕೊಂಕ ಮಾತಾಡೋದು ಕಲಿತೆ. ಈಗ ನನ್ನ ಮಗನ ಕರ್ಕೊಂಡು ಹೋಗಕ್ಕೆ ಹೋಗ್ಬೇಡ ನೀ.
ನೋಡಿ ಆಂಟಿ, ನನಗೆ ಹಿಂದಿನ ನೆನಪು ಬರಬೇಕಾಗಿದೆ. ಅವರು ಹಿಂದಿನ ನೆನಪು ಬರೆಸ್ತೀನಿ ಅಂತ ಅಂದಿದ್ದಾರೆ. ನಾನು ಅದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನಾನು ಹೋಗ್ತೀನಿ ಆಂಟಿ, ನೀವು ಇದನ್ನು ತಡಿಬೇಡಿ. ನೀವು ಇದನ್ನು ತಡೆಯೋ ಹಕ್ಕು ನಿಮಗೂ ಆಗಲಿ ಈ ಅಂಕಲ್ಗಾಗಲಿ ಇಲ್ಲ.
ನೋಡಿದ್ರ ರೀ, ಹೆತ್ತ ತಂದೆ ತಾಯಿನ ಆಂಟಿ ಅಂಕಲ್ ಅಂತಾನೆ. ರಾಜು ಅವರೇ, ನಾನು ಸೀತಾ ಅಂತ. ನಾನೊಂದು ಹೇಳ ನಿಮಗೆ, ಅವರು ನಿಮ್ಮ ಹೆತ್ತ ತಾಯಿ, ಅವರು ನಿಮ್ಮನ್ನ ಹೆತ್ತ ತಂದೆ ರೀ. ಅವರು ಆಂಟಿ ಅಂಕಲ್ ಅಲ್ಲ. ನಿಜವಾಗ್ಲೂ ನೋಡಿ ಅಲ್ಲಿ ನಮ್ಮ ಕುಟುಂಬ ಫೋಟೋನ, ನಿಜವಾಗ್ಲೂ ನೀವು ಅವ್ರ ಮಗನೇ ರೀ. ಬೇಕಾದ್ರೆ ಹೋಗಿ DNA test ಮಾಡಿಸ್ಕೊಳ್ಳಿ.
ಹಾಂ, ಒಳ್ಳೆಯ ಐಡಿಯಾ. ಈ ಐಡಿಯಾನ ನಮ್ಗೆ ಗೊತ್ತಿರಲಿಲ್ಲ. DNA test ಮಾಡಿಸಿದ್ರೆ ಇವನಿಗೆ ನಂಬಿಕೆ ಬಂದೇ ಬರುತ್ತೆ. ಹೆಂಗಾದರೂ ನಮ್ಮನ್ನು ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಇಲ್ಲೇ ಇರ್ತಾನೆ. ನೆನಪು ಬಂದ್ರಷ್ಟು ಬಿಟ್ಟರಷ್ಟು. ಹ್ಞೂ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ದನಿ ಫುಲ್ಲು ಕಟ್ಕೊಂಡೈತಿ, ನೆಗಡಿ ಸೀನು ಬರ್ತೈತೆ, ಹಾಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ದನಿ ಒಳಗೆ ಮಿಸ್ಟೇಕ್ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ವಾಯ್ಸ್ ಹಿಂಗಿದೆ ಹಂಗಿದೆ ಅಂತ ಹೇಳೋದಕ್ಕಿಂತ ನಾನೇ ಮುಂಚೆ ಹೇಳ್ಬಿಡ್ತೇನೆ. ಫುಲ್ಲು ಗಂಟ್ಲೆಲ್ಲ ಕಟ್ಕೊಂಡು ನೆಗಡಿಯಾಗಿ ಉಸಿರಾಡೋಕ್ಕೂ ತೊಂದರೆ ಆಗ್ತಾದೆ. ಆದ್ರೂ ನಾನು ವೀಕ್ಷಕರಿಗೆ ನಾನು ಬೇಜಾರು ಮಾಡಬಾರ್ದು ಅಂತ 3 ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ಅಕ್ಕ ತಂಗಿದು ಸ್ವಲ್ಪ ಚಿಕ್ಕದು ವಿಡಿಯೋ ಹಾಕ್ತೀನಿ, ಮಾತಾಡೋಕ್ಕೆ ಆಗ್ತಲ್ಲ. ಏನು ನಿಮಗೆ ಗೊತ್ತಲ್ಲ, ಕ್ಲೈಮೇಟು ಭಾಳ ಕೆಟ್ಟಿದೆ ರೀ, ತುಂಬ ಸಿಕ್ಕಾಪಟ್ಟೆ. ಸಂತಿ ಬೇರೆ ಇವತ್ತು ಶನಿವಾರ, ಸಂತಿ ಮಾಡ್ಕೊಂಡು ಬಂದೆ. ಈಗ ಎಲ್ಲರೂ ಬರೋಷ್ಟರಲ್ಲಿ ಅಪ್ಲೋಡ್ಗಿಟ್ಟು ಹೋಗಿದ್ದೆ ನಾನು, ಅಪ್ಲೋಡೇ ಆಗಿಲ್ಲ ರೀ ಅದು ನೆಟ್ವರ್ಕ್ ಇಶ್ಯೂಯಿಂದ. ಹಾಗಾಗಿ ಬಂದಮೇಲೆ ಅಪ್ಲೋಡ್ಗೆ ಹಾಕಿದೆ, ತಾಯಿಲು ತಬ್ಲಿ ಅಪ್ಲೋಡ್ ಆಯಿತು. ಅದಕ್ಕೆ ಈಗ ಅಕ್ಕ ತಂಗಿ ಮಾಡಕ್ಕೆ ಕುಂತಿದ್ದೀನಿ. ಮಾಡಿ ಇನ್ನು ಬಟ್ಟೆ ವಾಶ್ ಮಾಡೋದು, ಬಟ್ಟೆ ಒಗಿಬೇಕು, ಸಂತಿ ತೆಗೆದಿಡ್ಬೇಕು ರೀ. ಸಂತಿ ತೆಗೆದಿಟ್ಟು ಮಕ್ಕಳಿಗೆ ಗೊತ್ತಲ್ರಿ, ಸಂತಿಲಿ ಚಾ ಚುರುಮುರಿ ತಂದಿರ್ತೀವಿ, ಚುರುಮುರಿ ಒಗ್ಗರಣೆ ಹಚ್ಚಿ ಚಾ ಮಾಡಿ ಕೊಡಬೇಕು. ಅವು ಆಸೆ ಪಟ್ಕೊಂಡು ಕುಂತಾವ, ನಾ ವಿಡಿಯೋ ಮಾಡತ್ತೀನಿ.
ಹೌದಾ ಸೀತಾ ಅವರೇ, ನಿಜ ಹೇಳ್ತಾ ಇದ್ದೀರಾ? ಇವ್ರು ನಮ್ಮ ಅಪ್ಪ ಅಮ್ಮನ?
ಹಾಂ ರೀ, ನಿಮ್ಮ ಅಪ್ಪ ಅಮ್ಮನೇ. ಬೇಕಾದ್ರೆ ನಿಮಗೆ ನಂಬಿಕೆ ಇಲ್ಲಾಂದ್ರೆ ಹೋಗಿ DNA test ಮಾಡಿಸಿ. ನಿಮಗೆ ಡಾಕ್ಟರ್ ಮುಖಾಂತರನೇ ಇವ್ರು ನಿಮ್ಮ ಅಪ್ಪ ಅಮ್ಮ ಅಂತ ಗೊತ್ತಾಗುತ್ತೆ.
ಸರಿ, ಹಾಗಾದರೆ ಮೊದಲು ನಾವು ನೀವೆಲ್ಲೇ ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ, ಅಲ್ಲಿ ಹೋಗಿ ಬರೋಣ, ಆಮೇಲೆ ಮುಂದಿಂದು. ಹ್ಞೂ ಸರಿ ಅಮ್ಮ, ಅಪ್ಪ ಹೋಗಿ ಬರ್ತೀವಿ. ಏನಂದೆ ಏನಂದೆ ಮಗನ? ಇನ್ನೊಂದು ಸಲ ಅನ್ನು. ಸರಿ ಅಪ್ಪ ಅಮ್ಮ ಹೋಗಿ ಬರ್ತೀನಿ ಅಂದೆ. ಹೋಗಿ ಬಾ ಮಗನ, ಹುಷಾರು, ಹುಷಾರಾಗಿ ಹೋಗಿ ಬಾ.
ಹ್ಞೂ ಹುಷಾರಪ್ಪ, ಅವಳು ಸರಿ ಇಲ್ಲ.
ಆಯ್ತಮ್ಮ, ಹುಷಾರಾಗಿ ಹೋಗಿ ಬರ್ತೀನಿ.
ಬನ್ನಿ ರಾಜು ಅವರೇ.
ಅಲ್ಲೇ ಮಾತು ಮಾತ್ಕೊ ಮಾತು ಮಾತ್ಕೊ ಅವಳು ಸರಿ ಇಲ್ಲ ಸರಿ ಇಲ್ಲ ಅಂದರೆ ಅವಳಿಗೆ ಸಿಟ್ಟು ಬಂದು ಏನಾದರೂ ಮಾಡಿದ್ರೆ ಏನು ಮಾಡಿದೆ? ಅದು ಭಯ ನನಗೆ. ಸುಮ್ಮನಿರು. ಈಗ ನೋಡು, ಇಷ್ಟು ದಿನ ಆಯ್ತು ಅವ್ನು ಇಲ್ಲೇ ಇದ್ದು, ಒಂದಿನ ಅಪ್ಪ ಅಮ್ಮ ಅಂತ ಅಂದಿಲ್ಲ. ಈಗ ಅವಳು ಬಂದ ತಕ್ಷಣ ನಮ್ಗೆ ಅಪ್ಪ ಅಮ್ಮ ಅಂದ, ಅಷ್ಟರಲ್ಲೇ ತಿಳ್ಕೊಂಬಿಡು ಅವಳು ಎಷ್ಟು ಚೇಂಜ್ ಮಾಡ್ತಾ ಇದ್ದಾಳೆ. ಹೆತ್ತ ತಂದೆ ತಾಯಿಗಿಂತ ಅವನಿಗೆ ಕಟ್ಕೊಂಡು ಹೆಂಡ್ತಿದ್ದು ಸ್ವಲ್ಪ ವ್ಯಾಮೋಹ ಜಾಸ್ತಿ. ಯಾಕಂದ್ರೆ ನಮಗಿಂತ ಜಾಸ್ತಿ ಅವಳ ಮೇಲೆ ಪ್ರೀತಿ ಇಟ್ಕೊಂಡಿದ್ದ, ಹೃದಯದಲ್ಲಿ ಅವಳನ್ನ ಬಚ್ಚಿಟ್ಕೊಂಡಿದ್ದ. ಆ ಪ್ರೀತಿ ಅವನ್ನ ಸೆಳೀತಾ ಇದೆ. ಆದರೆ ಅವಳು ಎಷ್ಟೇ ಕೆಟ್ಟ ಕೆಲಸ ಮಾಡಿರಲಿ, ಆ ಪ್ರೀತಿ ಅವನಿಗೆ ಈಗ ನೆನಪಿಲ್ಲ ಅಂದ್ರೂ ಸೆಳೀತಾ ಇದೆ. ನೀನು ಅದನ್ನು ಅರ್ಥ ಮಾಡ್ಕೋ. ನೀನು ಅವಳು ಚುಚ್ಚು ಚುಚ್ಚು ಮಾತಾಡೋದನ್ನು ಬಿಟ್ಟು ಹೋದರೆ ನಮ್ಮ ಮಗ ನಮ್ಮ ಕೈ ಸಿಗಲ್ಲ ಕಣೆ. ಸ್ವಲ್ಪ ದಿನ ಬಾಯಿ ಮುಚ್ಕೊಂಡಿರು, ಆಮೇಲೆ ಅವಳೇ ಹೋಗ್ತೀನಿ ಅಂದಳಲ್ಲ, ಹೆಂಗೋ ಡೈವರ್ಸಿಗೆ ಸಹಿ ಕೊಟ್ಟಿದ್ದಾಳೆ, ಅವನು ಕೊಟ್ಟಿದ್ದಾನೆ. ಆಯಿತು, ಕೋರ್ಟಿಂದ ಇನ್ನೂ 6 ತಿಂಗಳಿದೆ ಅವ್ರಿಗೆ ಡೈವರ್ಸ್ ಸಿಗಕ್ಕೆ. ನೀನು ಹೇಳ್ದಂಗೆ ಸಿಗಲ್ಲ.
ಅಲ್ರಿ, ಅಲ್ಲ, ಸ್ವಂತ ಅಕ್ಕನೇ ಕೊಲ್ಲಕ್ಕೆ ಹೋದಳು ಇವಳು ಮಗಗೋಸ್ಕರ. ಈಗ ಆಸ್ತಿಗೋಸ್ಕರ ನಮ್ಮ ಮಗನ್ ಕೊಲ್ಲಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ರೀ ಭಯ ನಮಗೆ. ಅದಕ್ಕೆ ಕಳ್ಸಕ್ ನಂಗೆ ಮನಸ್ಸು ಇಲ್ಲ. ಎಲ್ಲಿ ಇರೋ ಒಬ್ಬ ಮಗ, ಅವ್ನು ನೋಡಿದ್ರೆ ಹೆಂಡತಿ ಬಲ ಹೋದ, ಇವನು ಇರೋ ಒಬ್ಬ ಮಗನ ಕಳ್ಕೊಳಕ್ ನಂಗೆ ಇಷ್ಟ ಇಲ್ರಿ. ಅಲ್ಲ, ನಾನು ಹೇಳೋದು ಕೇಳಿ ಅರ್ಥ ಮಾಡ್ಕೊಳ್ಳಿ. ಏನೇ ಹಾಕಿ ಇದನ್ನ ಮಾಡೋದಿದ್ರೆ ಮನೇಲೇ ಮಾಡಲಿ, ನನ್ನ ಕಣ್ಣು ಮುಂದೆನೇ ಮಾಡಲಿ, ಹೊರಗೆ ಕರ್ಕೊಂಡು ಹೋಗೋದು ಬೇಡ ಅಂತೀನಿ ನಾನು.
ಏನಾಗಲ್ಲ ಶಾಂತ, ಭಯ ಪಡಕ್ಕೆ ಹೋಗ್ಬೇಡ. ಹ್ಞೂ, ನೀನು ಹುಷಾರಾಗಿರು. ಹಾಂ, ನೀನು ಅದನ್ನೆಲ್ಲ ತಪ್ಪು ಕಲ್ಪನೆ ನೋಡು. ಅವಳು ನಮ್ಮ ಕಣ್ಣು ಮುಂದೆನೇ ಕರ್ಕೊಂಡೋಗಿದ್ದಾಳೆ, ಏನಾದ್ರು ಮಾಡಿದ್ರೆ ಅವಳೇ ಮಾಡಿದ ಅಂತ ಗೊತ್ತಾಗಲ್ಲ. ಅಷ್ಟು ಇದು ತಿಳುವಳಿಕೆ ಇಲ್ಲ ಅಂತ ಅಂದ್ಕೊಂಡೇನು ಆಕೆಗೆ? ಎಲ್ಲ ತಿಳುವಳಿಕೆ ಐತಿ. ನೀವು ಹೋಗು, ಹೋಗಿರು, ಸ್ವಲ್ಪ ರೆಸ್ಟ್ ಮಾಡು. ಅದೇ ಚಿಂತೆಯಲ್ಲಿ ನಿದ್ದೆನೇ ಮಾಡ್ತಲ್ಲ, ಕಣ್ಣೆಲ್ಲ ಊದ್ಕೊಂಡು ಹೋಗು.
ಕಣ್ಣೆಲ್ಲ ಅದು ಕೂತ್ಕೊಂಡಿಲ್ಲ ಅವು. ನನಗೂ ತಲೆ ಕೆಟ್ಟು ಕೆಟ್ಟು ಯೂಟ್ಯೂಬ್ ಕಾರ್ಟೂನ್ ಚಾನಲ್ ನೋಡ್ತಾ ಇದ್ದೀನಿ ನಾನು. UK Kannada cartoon ಚಾನಲಲ್ಲಿ ತಾಯಿಲದ ತಬಲಿ ಸೀರಿಯಲ್ ಬರ್ತಾ ಇತ್ತಲ್ಲ, ಮಸ್ತ್ ಬರತ್ತದು. ಅದಕ್ಕೆ ಅದನ್ನ ನೋಡತ್ತಿದ್ನಿ. ನೋಡಿ ನೋಡಿ ನನ್ನ ಕಣ್ಣು ಹಿಂಗೆ ಆಗತ್ತಾವ ನೋಡು, ಏನು ಮಾಡೋದು? ಸರಿ ಆಯಿತು, ನಾನು ಹೋಗಿ ಒಂಚೂರು ಅಡ್ಡಾಗ್ತೇನೆ, ನೀವು ಹೋಗಿ ಅಡ್ಡಾಗಿ.
ಹ್ಞೂ ಹ್ಞೂ ಆಯ್ತು ತಗೋ. ನಾನು ಬಿಸಿಲು ಭಾಳ, ಸೆಕೆ ಅಂದರೆ ಸೆಕೆ. ಇವತ್ತು ಬೇರೆ ಮಾರ್ಕೆಟಲ್ಲ ಶನಿವಾರ, ಅಲ್ಲಿಂದ ದಾಟಿ ಬರೋಷ್ಟ್ರಲ್ಲಿ ಸುಸ್ತು ಸುಸ್ತಾಗಿ ಹೋಯ್ತು. ಅದಕ್ಕೆ ಹೋಗಿ ಸ್ವಲ್ಪ ತಣ್ಣೀರು ಜಳಕ ಮಾಡಿ ಒಂದಿಷ್ಟು ನಿದ್ದೆ ಮಾಡಿಬಿಡ್ತೀನಿ ನಾನು. ಹ್ಞೂ
ಹ್ಞೂ ಆಯ್ತು ತಗೊಳ್ರಿ. ಈಕಿದೇನಾಯ್ತು ಲಕ್ಷ್ಮಿದು? ರೀ, ಹೆಂಗಾರ ಮಾಡಿ ನಂದು ಅಂದದ್ ತಪ್ಪಾಗೈತಿ, ಅವ್ರನ್ನೂ ಕರೆಸ್ಬಿಡ್ರಿ, ಎಲ್ಲರೂ ಸೇರಿ ಹೊಟ್ಟೆ ಆಗಿರೋಣ.
ಹೌದಾ, ಸರಿ ಆಯಿತು, ನಾಳೆ ಹೋಗಿ ಮಾತಾಡಿ ಬರ್ತೀನಿ. ಒಂದು ಸಲ ನೀನಾಗೆ ಕರೆಯೋದು ಉತ್ತಮ ಅಂತೀನಿ. ಯಾಕಂದರೆ ಅಂದಕ್ಕೆ ನೀನಾಗೆ ಕರೆದುಬಿಟ್ರೆ ಬಂದೇ ಬರ್ತಾಳೆ ಅವಳು. ನೀನು ಕರೀಲಿ ಅಂತಲೇ ಕಾಯ್ತಿರಬೇಕು. ನೀನು ಹಂಗೆ ಅಂದಾಗಿಂದ ಅವಳು ಮನೆ ಬಿಟ್ಟು ಹೋಗಿದ್ದಕ್ಕೆ ನಾನು ಸಿಟ್ಟು ಮಾಡಿಕೊಂಡು ಅವಳ ಹತ್ರ ಹೋಗೇನೇ ಇಲ್ಲ. ನೋಡು, ವಿಚಾರ ಮಾಡು, ಬೇಕಾದ್ರೆ ಇಬ್ಬರು ಹೋಗಿ ಕರೆದು ಬರೋಣ, ಬರ್ತಾಳೇನೋ.
ಆಯ್ತ್ರಿ, ಮೊದಲು ಇವನು ಹುಷಾರಾಗ್ಲಿ. ಇವನು ಹುಷಾರಾದ್ಮೇಲೆ ಅವ್ರನ್ನ ಕರ್ಕೊಂಡು ಬಂದ್ರಾಯ್ತು. ಮೊದಲು ಇವಳು ಇದ್ರೆ ಅವಳು ಬರ್ಬೇಕಲ್ಲ ಇಲ್ಲಿ.
ಹ್ಞೂ, ನೋಡ್ದೆಲ್ಲ ನೀನೆ ರಮೇಶನ, ಇವಳು ಇಲ್ಲಿ ಇದ್ದಾಳಂತ ಎಷ್ಟು ಸಿಟ್ಟು ಮಾಡ್ಕೊಂಡು ಹೋದಂತ. ಹಾಂ, ನಾ ಅಪ್ಪ ಅಮ್ಮನೇ ಬೇಡ, ಅವಳೇ ಬೇಕಾಗಿದ್ದಾಳೆ ನಿಮಗೆ, ಮಕ್ಕಳು ಬೇಡ, ಅಪ್ಪ ಅಮ್ಮ ಬೇಡ ಅಂತ ಹೋಗ್ಬಿಟ್ಟ. ಅದಕ್ಕೆ ಅವನೊಂದು ಸ್ವಲ್ಪ ಸಮಾಧಾನ ಆಗಲಿ, ಆಮೇಲೆ ಹೋದ್ರಾತು. ಏನು?
ಹ್ಮ್.
ಅಲ್ಲ ಸೀತಾ ಅವರೇ, ಎಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂದ್ರಿ, ಸುತ್ತಾಡಿಸಿ ಸುತ್ತಾಡಿಸಿ ಇಲ್ಲಿ ಕರ್ಕೊಂಬಂದ್ರಿ. ರಾತ್ರಿ ಆಯಿತು, ಮನೆಗೆ ಹೋಗಲ್ವಾ? ನಂಗೆ ತುಂಬ ಸುಸ್ತಾಗ್ತಾ ಇದೆ.
ಹೋಗೋಣ ರಾಜು ಅವರೇ, ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ವೇಟ್ ಮಾಡಿ. ನನಗೂ ಸುಸ್ತಾಗ್ತಾ ಇದೆ, ಅದಕ್ಕೆ ಬಂದಿದ್ರು, ಇಲ್ಲಿ ಬಂದೆ. ಇನ್ನು ಒಂದು 4 ಮೈಲಿ ನಡಿಬೇಕು.
ಅಲ್ಲ, ಖಾಲಿ ಪುಕ್ಷಟಿ ಅತ್ತೂ ಇಲ್ಲ ಇತ್ತೂ ಇಲ್ಲ, ಎಲ್ಲೂ ಕರ್ಕೊಂಡು ಹೋಗ್ತೀನಿ ಅಂದ್ರಿ, ಎಲ್ಲೂ ಕರ್ಕೊಂಡು ಹೋಗಲಿಲ್ಲ, ಇಲ್ಲೇ ಇಲ್ಲೇ ಸುತ್ತಿಸ್ತಾ ಇದ್ದೀರಾ. ನೋಡಿದ್ರೆ ಟೈಮು 9-10 ಗಂಟೆ ಆಗಕ್ಕೆ ಬಂತು. ನೀವೇನು ರೀ ಮನೆಗೆ ಕರ್ಕೊಂಡು ಹೋಗ್ತಾ ಇಲ್ಲ? ಏನು ಸುಳ್ಳು ಹೇಳಿದ್ರ? ಅಲ್ಲ, ಅಪ್ಪ ಅಮ್ಮ ಹೇಳ್ದಂಗೆ ನಿಜನೇ ಆಯ್ತಾ? ನೀವು ತುಂಬ ಕೆಟ್ಟೋರಾ?
ರಾಜು ಅವರೇ, I love you ರೀ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಿಮ್ಮನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ನಿಮ್ಮನ್ನ ತುಂಬ ಲವ್ ಮಾಡ್ತಾ ಇದ್ದೆ. ಅವಾಗ ಏನೋ ನನ್ನ ಮಕ್ಕಳಾದ್ರೆ ನನ್ನ ಬ್ಯೂಟಿ ಹಾಳಾಕತ್ತೆ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಮಗುನ ತೆಗೆದ್ಬಿಟ್ಟೆ. ಆದರೆ ಅದೇ ಇದಕ್ಕೆ ಮಗುನ ಅಕ್ಕನ ತಗೊಂಡ್ರಾಯ್ತು ಅನ್ನೋ ದುರಾಸೆ ಬೆಳೀತು ಹೊರತು ರಾಜು ಅವರೇ, ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ, ಇದ್ರಲ್ಲಿ ಬೇರೆದವ್ರದ್ದೇ ತಪ್ಪಿದೆ. ಯಾರು ನನ್ನ ಮಾತು ಕೇಳ್ತಾ ಇಲ್ಲ. ನಿಮ್ಮ ಫ್ರೆಂಡ್ ಇದಾನಲ್ಲ, ಅವ್ನು ದೊಡ್ಡ ಅನ್ಯಾಯ ಮಾಡ್ದ ರೀ, ಅನ್ಯಾಯ ಮಾಡ್ದ.
ಏನು ಹೇಳ್ತಾ ಇದ್ದೀರಾ ನೀವು? ಏನಾಯಿತು? ಏನು ಸತ್ಯ ಹೇಳಿ.
ರಾಜು ಅವರೇ, ಅದೇನಾಯ್ತು ಗೊತ್ತಾ? ಅವತ್ತು ನಾನು ಅಮ್ಮನ ಮನೇಲಿ ಇದ್ನಲ್ಲ, ನನಗೊಬ್ರು ಫೋನ್ ಮಾಡಿದ್ರು ಡಾಕ್ಟ್ರು. ಡಾಕ್ಟ್ರು ಫೋನ್ ಮಾಡಿ ನಿಮ್ಮ ಅಕ್ಕನಿಗೆಲ್ಲ ವಿಷಯ ಗೊತ್ತಾಗಿದೆ, ಬಂದು ಬಡಿತಾ ಇದ್ದಾರೆ, ನಾನು ಬಡ್ದು ಕೆಲಸದಿಂದ ತೆಗೆದ್ರು ಅಂತ. ನಾನು ಅಲ್ಲಿಂದ ಹೋಗ್ತಾ ಇದ್ದೆ. ಅಲ್ಲಿಂದ ಹೋಗ್ಬೇಕಾದ ಆದರೆ ನನಗೆ ಮಧ್ಯದಲ್ಲಿ ಒಬ್ರು ಭೇಟಿ ಆದರು. ಅವರು ನಿಮ್ಮ ಫ್ರೆಂಡು. ಅವರು ಭೇಟಿಯಾಗಿ ನನ್ನ ಮುಖದ ಮೇಲೆ ಇದನ್ನು ತಗೊಳ್ಳಿ, ನಾನು ಈ ದೇವಸ್ಥಾನಕ್ಕೆ ಹೋಗಿ ಬಂದೀನಿ, ಅಂಗಾರ ಹಚ್ಕೊಳ್ಳಿ ಅಂದರು. ಆಮೇಲೆ ನಾನು ಅಂಗಾರ ಹಚ್ಕೊಂಡೆ. ಆ ಅಂಗಾರ ಹಚ್ಕೊಂಡಾದ್ಮೇಲೆ ನನಗೆ ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳಬೇಕು ಅಂತ ಅನಿಸ್ತು. ಆಮೇಲೆ ಅವ್ರು ಹಿಂಗೆ ಕೊಲೆ ಮಾಡು ಅಂತಂದ್ರು. ಅದು ಯಾರು ಅಂತ ಗೊತ್ತಿಲ್ಲ, ಅದು ನನಗೆ ಅಷ್ಟೊಂದು ಗೊತ್ತೂ ಆಗಲಿಲ್ಲ ಬಿಡಿ, ನಿಮ್ಮ ಫ್ರೆಂಡ್ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ನಾನು ಹೋಗಿ ಅಲ್ಲಿ ಕೊಲ್ತಾ ಇದ್ದೆ. ಜೈಲಿಗೆ ಬಂದ್ಮೇಲೆ ಗೊತ್ತಾಗಿದೆ ನನಗೆ. ಅಲ್ಲಿವರೆಗೂ ನನಗೆ ಅರಿವೇ ಇರಲಿಲ್ಲ ರೀ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅದು ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ, ಅವ್ರು ಏನು ಮಾಡಿದ್ರು ಅಂತನೂ ನಂಗೆ ಗೊತ್ತಾಗ್ಲಿಲ್ಲ.
ಏನು ಹೇಳ್ತಾ ಇದ್ದೀರಾ? ನಿಜ ಹೇಳ್ತಾ ಇದ್ದೀರಾ?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರು ಯಾರು ಅಂತ ನಾನು ಕೆಚ್ ಮಾಡಿದ್ರೆ ಗೊತ್ತಾಗುತ್ತೆ.
ಸೀತಾ, ನಿಜವಾಗ್ಲೂ ಹೇಳ್ತಾ ಇದೀಯಾ?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ ರಾಜು ಅವರೇ.
ಎದ್ದೇಳಿ ಮೇಲೆ. ಸೀತಾ, ನನಗೆ ಯಾವ ನೆನಪು ಹೋಗಿಲ್ಲ, ಎಲ್ಲ ನೆನಪಿನ ಶಕ್ತಿ ಇದೆ. ನಾನು ಇಷ್ಟು ದಿನ ಆಡಿದ್ದು ನಾಟಕ, ನನಗೆ ಯಾವುದು ನೆನಪು ಹೋಗಿಲ್ಲ, ಎಲ್ಲ ನೆನಪು ಹಾಗೆ ಇದೆ. ನೀನು ಬೆಳಗ್ಗೆಯಿಂದ ನಾನು ಕರ್ಕೊಂಡು ಸುತ್ತಾಡೋದು, ನನ್ನ ಮೇಲಿಟ್ಟಿರೋ ಪ್ರೀತಿ ಎಲ್ಲ ನಾನು ನೋಡಿದೆ. ನೀನು ನನ್ನ ಮೇಲೆ ಇನ್ನೂ ಅಷ್ಟೇ ಪ್ರೀತಿ ಇದೆ. ಆದರೆ ನೀನು ಮಾಡಿದ್ದು ಒಂದೇ, ಲಕ್ಷ್ಮಿ ಅತ್ತಿಗೆನ ಕೊಲ್ಲಕ್ಕೆ ಹೋಗಿದ್ದೆಲ್ಲ, ಅದು ಮಾಡಿದ ತಪ್ಪು. ಆದರೆ ನೀನೀಗ ಹಾಗೈತಂತ ಹೇಳಿದಲ್ಲ, ಅದನ್ನಿಬ್ಬರು ಸೇರಿ ಕಂಡುಹಿಡಿಯೋಣ, ಸರಿನಾ?
ರಾಜು, ನಿಜವಾಗ್ಲೂ?
ನಿಜವಾಗ್ಲೂ ಆ ಸತ್ಯ ಗೊತ್ತಾಗೋವರೆಗೂ ನಾನು ನೆನಪಿನ ಶಕ್ತಿ ಇಲ್ಲ ಅಂತಲೇ ಇರ್ತೀನಿ. ಅಲ್ಲಿವರೆಗೂ ನಾನು ನಿನ್ನ ಹೆಂಡತಿ ಅಂತ ಒಪ್ಕೊಳ್ಳಲ್ಲ.
ಸರಿ ರಾಜು, ಆಯ್ತು. Raju, I love you so much. ನಾನು ನೀನು ತುಂಬ ಮಿಸ್ ಮಾಡ್ಕೊಂಡೆ. ನನ್ನನ್ನು ಕ್ಷಮಿಸ್ತೀಯ? ನಾನು ಮಾಡಿರೋದು ತಪ್ಪಾಗಿದೆ, ತಪ್ಪಿನರು ನನಗಾಗಿದೆ. ಇನ್ನು ಮುಂದೆ ಎಲ್ಲರೂ ಸೇರಿ ಸುಖವಾಗಿ ಸುಖ ಸಂಸಾರನ ಮಾಡೋಣ. ಅಕ್ಕನು, ನಾನು, ನೀವು ಎಲ್ಲರೂ ಚೆನ್ನಾಗಿರೋಣ. ಅಕ್ಕನ ಮಕ್ಕಳನ್ನೇ ನಮ್ಮ ಮಕ್ಕಳು ಅಂತ ತಿಳ್ಕೊಳ್ಳೋಣ. ನಮಗೊಂದು ಮಗು ಮಾಡ್ಕೊಳ್ಳೋಣ. ಜೀವನ ಸಾರ್ಥಕ ಆಗತ್ತೆ.
ಸರಿ ಆಯಿತು. ನಾನೀಗ ನೀವು ಅಳ್ತಾ ಇದ್ದೀರಿ ಅನ್ನೋ ಕಾರಣಕ್ಕೆ ತಪ್ಕೊಂಡಿದ್ದೀನಿ. ನನಗೆ ನಿಮ್ಮ ಮೇಲೆ ಕ್ಲಿಯರ್ ಆಗೋವರೆಗೂ ಅಸತ್ಯಗಳೆಲ್ಲ ಸತ್ಯ ಅಸತ್ಯಗಳನ್ನೆಲ್ಲ ಕ್ಲಿಯರ್ ಮಾಡಿ ನಿಮ್ಮನ್ನು ಹೆಂಡತಿ ಅಂತ ಒಪ್ಕೋತೀನಿ. ಅದರಲ್ಲಿ ಏನಾದರೂ ನಿಮ್ಮ ತಪ್ಪಿದರೆ ನಿಜವಾಗ್ಲೂ ನಾನು 6 ತಿಂಗಳಲ್ಲಿ ನೀವು ಡೈವರ್ಸ್ಗೆ ಸಹಿ ಕೊಡಬೇಕು.
ಸರಿ ಆಯಿತು.